ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ಹಿಂದಿನ ವಿಡಿಯೋದಲ್ಲಿ ಸ್ಕೂಲ್ ಯೂನಿಫಾರ್ಮ್ ಇದು ಕಟಿಂಗು ತೋರಿಸಿದ್ದೀನಿ, ಹಾಗೆ ಪ್ಲ್ಯಾಕೆಟ್ ಮಾಡೋದನ್ನು ಹಿಂದಿನ ವಿಡಿಯೋಸ್ಗಳಲ್ಲಿ ತೋರಿಸಿದ್ದೀನಿ. ಸೊ ಈ ವಿಡಿಯೋದಲ್ಲಿ ನಾನು ಟಾಪ್ನ ಫುಲ್ ಸ್ಟಿಚಿಂಗ್ನ ತೋರಿಸ್ತಿದ್ದೀನಿ. ಸೊ ವಿಡಿಯೋ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಹೊಸದಾಗಿ ನೋಡ್ತಿರೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಹಾಗಾದರೆ ವಿಡಿಯೋ ಶುರು ಮಾಡೋಣ. ಸೊ ಮೊದಲಿಗೆ ಇಲ್ಲಿ ನೋಡಿ, ಇದು ನಮ್ಮದು ಆವಾಗಲೇ ಶೋಲ್ಡರ್ದು ನಾವು ತೊಗೊಂಡಿದ್ವಲ್ಲ ಫ್ರಂಟ್ ಇದು. ಸೊ ಅದರ ಅಳತೆ ಎಷ್ಟು ಶೋಲ್ಡ್ರು ನಾವಿಲ್ಲಿ ಮಾರ್ಕ್ ಹಾಕೋಬೇಕಾಗತ್ತೆ. ಸೊ ಅದ್ರದ್ದು ನೋಡಿ ಎಷ್ಟಿದೆ ಅಂತ ತೋರಿಸ್ಬಿಡ್ತೀನಿ. ನಾಲ್ಕೂವರೆ ಇದೆ. ಸೊ ನಾಲ್ಕೂವರೆಗೆ ಮಾರ್ಕ್ ಹಾಕೊಳ್ತೀನಿ. ನಾಲ್ಕೂವರೆಗೆ ಮಾರ್ಕ್ ಹಾಕ್ಕೊಂಡು ಇಲ್ಲಿಂದ ಒಂದು ಹಾಫ್ ಇಂಚು ಕೆಳಗಡೆ ತಗೊಂಡು ಸ್ವಲ್ಪ ಕರು ಶೇಪಲ್ಲಿ ತೆಗಿಬೇಕು ಈ ಥರ. ಬ್ಯಾಕ್ ಸೈಡಿಂದ ಇದು, ಫ್ರಂಟ್ ಸೈಡಿಂದು ಈಗಾಗಲೇ ನಾನು ಪ್ಲ್ಯಾಕೆಟು ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ನೋಡಿ ಈ ಥರ ಒಂದು ಹಾಫ್ ಇಂಚಿನಷ್ಟು ಈ ಥರ ಕಟ್ ಮಾಡ್ಕೋಬೇಕು. ನೋಡಿ ಈ ಥರ. ಸೊ ಈ ಥರ ಕಟ್ ಮಾಡ್ಕೊಂಡ ನಂತರ ಇದನ್ನು ಈ ಥರ ಇಟ್ಕೊಂಡು ಫ್ರಂಟ್ ಸ್ಟಿಚ್ ಮಾಡಿದ್ವಲ್ವ ನಾವು, ಸೊ ಫ್ರಂಟ್ ಸ್ಟಿಚಿಂಗ್ನ ಇದನ್ನು ಇದನ್ನು ಸಿ ಕೆಳಗಡೆದು ಸೀದಾ ಇಟ್ಕೋಬೇಕು, ಮೇಲಿನದು ಉಲ್ಟಾ ಇಟ್ಕೋಬೇಕು. ಮೇಲಿಂದು ಉಲ್ಟಾ ಇಟ್ಕೊಂಡು ಇದ್ರ ಮೇಲಿಟ್ಟು ನಾವೀಗ ಶೋಲ್ಡರ್ ಜಾಯಿಂಟು ಮಾಡಬೇಕು. ನೋಡಿ ನೀಟಾಗಿ ಶೋಲ್ಡರ್ ಜಾಯಿಂಟ್ನ ಮಾಡ್ಕೊಳ್ಳಿ. ಈ ಕಡೆದು ಕೂಡ ಶೋಲ್ಡರ್ ಜಾಯಿಂಟ್ನ ಮಾಡ್ಕೋತೀನಿ. ಸೊ ಇದಾದ ನಂತರ ಇವೆರಡೂ ರೆಡಿ ಆಯ್ತಲ್ವ. ಈಗ ನಾವು ಸ್ಲೀವ್ಸ್ನ ಸ್ಟಿಚ್ ಮಾಡ್ಕೋತೀನಿ. ಸೊ ಸ್ಲೀವ್ಸ್ನ ನಾನಿನ್ನೂ Cutting ಮಾಡ್ಕೊಂಡಿರಲಿಲ್ಲ ಹಿಂದಿನ ವೀಡಿಯೋದಲ್ಲಿ. ಸೊ ಸ್ಲೀವ್ಸು ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಸೊ ಸ್ಲೀವ್ಸನ್ನ ಕಟ್ ಮಾಡ್ಕೋತೀನಿ.
ನೋಡಿ, ಈಗ ನಾನು ಸ್ಲೀವ್ಸ್ನ ಈ ಥರ ಪ್ಯಾಂಟಿದು ಬಟ್ಟೆ ಬರುತ್ತಲ್ಲ, ಸೊ ಆ ಬಟ್ಟೆಲಿ ಈ ಥರ ಬಟ್ಟೆನ ಕಟ್ಕೊಂಡು ಸ್ಲೀವ್ಸ್ನ ರೆಡಿ ಮಾಡಿದ್ದೀನಿ. ಸೊ ಇದನ್ನು ಯಾವ ರೀತಿಯಾಗಿ ಅಟ್ಯಾಚ್ ಮಾಡೋದು ಅಂತ ತೋರಿಸ್ತೀನಿ. ಯಾಕಂದರೆ ಇದ್ರದ್ದು ಅಟ್ಯಾಚಿಂಗ್ ತೋರಿಸ್ಲಿಲ್ಲ ನಾನು, ವಿಡಿಯೋ ಫುಲ್ ಲೆಂತ್ ಆಗುತ್ತೆ ಅನ್ನೋ ಕಾರಣಕ್ಕೆ. ಈಗ ಇದೇನು ನಾವು ಶೋಲ್ಡ್ರ್ ಜಾಯಿಂಟ್ ಮಾಡಿದ್ವಲ್ವ, ಸೊ ಅದನ್ನು ಓಪನ್ ಮಾಡಿಕೊಂಡು ಈ ಥರ ಸ್ಲೀವ್ಸ್ನ ಅಟ್ಯಾಚ್ ಮಾಡಬೇಕಾಗತ್ತೆ. ನೋಡಿ, ಇಲ್ಲಿಗೊಂದು ಸೆಂಟ್ರ್ ಪಾಯಿಂಟ್ ಹಾಕ್ಕೊಂಡಿರಿ. ಸೆಂಟರ್ ಪಾಯಿಂಟು ಈ ಥರ ಹಾಕ್ಕೊಂಡಿಟ್ಕೊಂಡು ಇದನ್ನು ಸ್ಟಿಚ್ ಮಾಡ್ತಾ ಹೋಗಬೇಕು, ಇದಕ್ಕೆ ಜಾಯಿಂಟ್ ಮಾಡಿ. ನೋಡಿ, ಇದನ್ನು ಉಲ್ಟಾ ಇಟ್ಟಿದ್ದೀನಿ. ಈ ಥರ ಮಾಡಿದಾಗ ಸೀದಾ ಬರುತ್ತೆ. ಈಗ ಉಲ್ಟಾ ಇಟ್ಟು ಸ್ಟಿಚ್ ಮಾಡ್ತಿದ್ದೀನಿ. ಈ ಕಡೆ ಅರ್ಧ ಸ್ಟಿಚ್ ಆದಮೇಲೆ ಈ ಕಡೆಯೂ ಕೂಡ ಅರ್ಧ ಸ್ಟಿಚ್ ಮಾಡ್ಕೊತೀನಿ. ಇನ್ನು ಪೂರ್ತಿ ರೌಂಡು ರೌಂಡಾಗಿ ಇನ್ನೊಂದು ಸ್ಟಿಚ್ ಹಾಕೊಂಡ್ಬಿಡ್ತೀನಿ. ಸೊ ನೋಡಿ, ಇದೇ ಥರ ಈ ಕಡೆದು ಕೂಡ ಸ್ಟಿಚ್ ಮಾಡ್ಕೋಬೇಕು.
ನೋಡಿ, ಈಗ ಎರಡೂ ಕಡೆ ಸ್ಲೀವ್ಸ್ನ ಜಾಯಿಂಟ್ ಮಾಡಿದಾಗಿದೆ. ಸೊ ಈಗ ಇದನ್ನು ಫಿಟ್ಟಿಂಗ್ ಮಾಡ್ಕೊಂಬಿಡೋಣ. ಈಗ ಇದ್ರದ್ದು ಫಿಟ್ಟಿಂಗು ಮಾಡ್ಕೊಂಬಿಡೋಣ. ಸೊ ನೋಡಿ, ಈ ಥರ ಇದನ್ನ ಎರಡೂ ಸ್ಲೀವ್ನ ಈ ಥರ ಇಟ್ಟು ಒಂದು ನಿಮಿಷ ನೋಡ್ಕೊಂಬಿಡಿ ಇದು ಸ್ಲೀವ್ಸ್ ಎಷ್ಟಿದೆ ಅಂತ. ಓಕೆ, ಕರೆಕ್ಟ್ ಇದೆ. ಇದನ್ನು ಈ ಥರ ನೀಟಾಗಿ ಇಟ್ಕೊಂಡು ಸ್ಲೀವ್ಸ್ನ ಫಿಟ್ಟಿಂಗ್ ಮಾಡ್ಕೋತೀನಿ. ನಾವು ಆವಾಗಲೇ ಮಾರ್ಕ್ ಹಾಕಿದ್ದು ಇಲ್ಲಿದೆ. ಸೊ ಮಾರ್ಕ್ ಮೇಲಿನ ತೊಗೊಂಬರೋಣ. ಇಲ್ಲಿ ನೋಡ್ತಾ ಇರ್ಬೋದು, ನಂದು ಮಾರ್ಕ್ ಇದೆ ಇಲ್ಲಿ. ಸೊ ಇದೇ ಮಾರ್ಕ್ ಮೇಲೆ ನಾನು ಹಾಕ್ತಾ ಇದ್ದೀನಿ. ನೋಡಿ, ಇಲ್ಲಿ ಕೂಡ ನಾಚಿದೆ. ಸೊ ಇಲ್ಲಿ ನಾಚಿಗೆ ನಾನು ನಿಲ್ಲಿಸ್ಕೋಬೇಕಾಗತ್ತೆ. ಹೀಗೇನೆ ಈ ಕಡೆದು ಕೂಡ Stitching ಮಾಡ್ಕೋಬೇಕು. ನಾಚು ಎಲ್ಲಿದೆ ನೋಡ್ಕೊಳ್ಳಿ. ಈ ಕಡೆದು ಕೂಡ ನಾಚು ನಾಚು ಜಾಯಿಂಟ್ ಮಾಡಿಕೊಂಡು ನೋಡಿ, ಇವೆರಡು ನಾಚು ಇಲ್ಲಿ ಇಲ್ಲಿದೆ. ಸೊ ಇದನ್ನು ಈ ಥರ ಜಾಯಿಂಟ್ ಮಾಡಿಕೊಂಡು ಈ ಕಡೆಯಿಂದ ಸ್ಟಿಚ್ ಮಾಡ್ಕೊಂಡು ಹೋಗಬೇಕು.
ನೋಡಿ, ಎರಡು ಕಡೆಯೂ ಒಂದೊಂದು ಸ್ಟಿಚ್ ಆದಮೇಲೆ ಅದರ ಪಕ್ಕದಲ್ಲಿ ಇನ್ನೊಂದು ಸ್ಟಿಚ್ ಹಾಕ್ಕೊಂಡ್ಬಿಡ್ತೀನಿ. ಯಾವುದಾ? ಸಾರಿ, ಅದು ವೀಡಿಯೋ ಆಗಿಲ್ಲ, ವೀಡಿಯೋ ಆಗಿದೆ ಆಗ್ತಿದೆ ಅಂದ್ಕೊಂಡಿದ್ದೆ. ಸೊ ಅದೇನಂತಂದರೆ ನೋಡಿ, ಇಲ್ಲಿ ಮಡ್ಚಿದ್ದೀನಿ, ಡಬಲ್ ಫೋಲ್ಡ್ ಮಾಡಿ ನೋಡಿ ಈ ಥರ. ಅದು ವೀಡಿಯೋ ಆಗ್ತಿದೆ ಅಂದ್ಕೊಂಡಿದ್ದೆ, ಸೊ ವೀಡಿಯೋ ಆಗೇ ಇಲ್ಲ, ಅದು ಸ್ಟಾಪ್ ಆಗಿದೆ. ಕಾಲ್ ಬಂದಿತ್ತು ಅನಿಸುತ್ತೆ. ನೋಡಿ, ಈ ಥರ ಮಡ್ಚ್ಕೊಂಡು ಕೆಳಗೊಂದು ಸ್ಟೆಪ್ ಮಡ್ಚಬೇಕು.